ಚಿಕ್ಕೋಡಿ ಪಟ್ಟಣದ ಅಭಿವೃದ್ಧಿಗಾಗಿ 8.5 ಕೋಟಿ ರೂಪಾಯಿಗಳ ಅನುದಾನ ಮಂಜೂರಾಗಿದ್ದು, ಹಂತ ಹಂತವಾಗಿ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ ರಸ್ತೆಗಳ ಅಭಿವೃದ್ಧಿ ಮಾಡಲಾಗುವುದು ಎಂದು ಕರ್ನಾಟಕ ಸರ್ಕಾರದ ದಿಲ್ಲಿ ವಿಶೇಷ ಪ್ರತಿನಿಧಿ ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿ ಅವರು ಹೇಳಿದರು. ಅವರು ಚಿಕ್ಕೋಡಿ ಪಟ್ಟಣದ ಜಾರಿಗಲ್ಲಿಯಲ್ಲಿ 1.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಿ ಮಾತನಾಡಿದರು. ಅದೇ ರೀತಿ ಚಿಕ್ಕೋಡಿ ನಗರದ ವಿವಿಧ ವಾರ್ಡ್ಗಳಲ್ಲಿ ರಸ್ತೆ, ಚರಂಡಿ ಸೇರಿದಂತೆ ಅನ್ಯ ಅಭಿವೃದ್ಧಿ ಕಾಮಗಾರಿಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ನೇಜ್ ಕಮಾನದಿಂದ ಪೊಲೀಸ್ ಸ್ಟೇಷನ್ವರೆಗೆ ರಸ್ತೆ ಕಾಮಗಾರಿ ಪೂರ್ಣಗೊಂಡಿದ ನಂತರ ಸದಲಗಾ ಬೋರ್ಗಾಂವ್ ರಸ್ತೆ ಕಾಮಗಾರಿಯೂ ಸಹ ಕೈಗೊಳ್ಳಲಾಗುವುದು ಎಂದರು. ಜಾರಿಗಲ್ಲಿಯ ರಸ್ತೆ ಕಾಮಗಾರಿ ಒಂದು ತಿಂಗಳಿನಲ್ಲಿ ಪೂರ್ಣಗೊಳಿಸಿ, ಇಲ್ಲವಾದರೆ ಅಧಿಕಾರಿಗಳಿಗೆ ಟ್ರಾನ್ಸ್ಫರ್ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷ ಇರ್ಫಾನ್ ಬೇಪಾರಿ, ಪುರಸಭೆ ಸದಸ್ಯ ಗುಲಾಬ್ ಹುಸೇನ್ ಬಾಗ್ವಾನ್, ಅನಿಲ್ ಮಾನೆ, ವರ್ಧಮಾನ್ ಸದಲ್ಗೆ, ಖಾದರ್ ಕಮ್ತೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸತೀಶ್ ಕುಲಕರ್ಣಿ, ನರೇಂದ್ರ ನೆರ್ಲಿಕರ್, ವಿನೋದ್ ಮಾಳ್ಗೆ, ಜೋಹೇಬ್ ಜಮಾದಾರ್, ಆಸಿಫ್ ಶಿರ್ಗಾಂವ್ಕರ್, ಹುಸೇನ್ ಬೇಪಾರಿ, ಬುಡನ್ ಮುತವಲಿ, ಅಲೀಂ ಪಟೇಲ್, ಮಜೀದ್ ದಾರುವಾಲೆ, ಮುಬಾರಕ್ ಬಾಗ್ವಾನ್, ಯೂಸುಫ್ ಚೌಧರಿ, ಅಹತೇಶಾಮ್ ಜಮಾದಾರ್, ಗೌಸ್ ಬಾಗ್ವಾನ್, ದಸ್ತಗೀರ್ ಬೋಜ್ಗಾರ್, ಕಮರ್ ರಹೀಸ್ ಜಮಾದಾರ್, ಶಹನ್ಶಾ ಜಮಾದಾರ್, ಬಾಬೋ ಬಾಗ್ವಾನ್, ಯಾಸೀನ್ ಬಾಗ್ವಾನ್, ರುಸ್ತಂ ಬಾಗ್ವಾನ್ ಸೇರಿದಂತೆ ಜಾರಿಗಲ್ಲಿಯ ನಾಗರಿಕರು ಉಪಸ್ಥಿತರಿದ್ದರು.
ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ 8, 10ರಲ್ಲಿ ಬರುವ ಜಾರಿಗಲ್ಲಿ, ಬೇಪಾರ್ಗಲ್ಲಿ, ಮಕಾಂದಾರ್ಗಲ್ಲಿ ಅಲ್ಪಸಂಖ್ಯಾತರಿಗೆ ಒಂದು CC ರಸ್ತೆ, ಆಮ್ಯಾಗ ಬಾರಾ ಇಮಾಮ್ ಹೊಸಪೇಟೆಗಲ್ಲಿ ಅಲ್ಪಸಂಖ್ಯಾತರಿಗೆ ಈ ಥರ 1 ಕೋಟಿ 50 ಲಕ್ಷ ರೂಪಾಯಿ ಕೊಟ್ಟಿದ್ದೆವು. ಎದ್ರಾಗ ಮೈನಾರಿಟಿ ಒಳಗೆ ಅಲ್ಪಸಂಖ್ಯಾತರ ಇಲಾಖೆದಾಗ 1.5 ಕೋಟಿ ರೂಪಾಯಿ ಚಿಕ್ಕೋಡಿ ಪಟ್ಟಣ ಕೊಟ್ಟಿದ್ದೆವು. ಈಗ ನಾ ಅವ್ರಿಗೆ ಅಧ್ಯಕ್ಷ ಹೇಳ್ತಾ ಇದ್ದೀನಿ, ಇನ್ನೇನು ಮತ್ತೆ ಪೂಜಾ ಮಾಡಂಗಿಲ್ಲ. ಇದು 1.5 ಕೋಟಿ ರೂಪಾಯಿ ಯಾವಾಗ ಮುಗಿಸ್ತೀರಿ? ಯಾವಾಗ? ಹಾ? ಇಲ್ಲ, ಆಗಲ್ಲ. ಇಲ್ಲಾಂದ್ರೆ ಎಲ್ಲಿದ್ದ ಫೋಟೋ ಕೂಡ ಚೇಂಜ್ ಆಫ್ ವರ್ಕ್ ಮಾಡಕ್ ಕೊಡೋದು. ಫೋಟೋ ಕೂಡ ಎಲ್ಲ CM ಮಾತಾಡಿದ್ದೀನಿ.
Continue sir, continue.
ಇಲ್ಲ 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 ಇಲ್ಲ, ಹೌದು, ಇಲ್ಲ ಇಲ್ಲ, ಎಲ್ಲ ಫೋಟೋ ಇಲ್ಲ. CM ಜಿಲ್ಲೆ ಕೊಟ್ಟದ್ದು ಫೋಟೋ ಇಲ್ಲ. ಯಾವಾಗ ಮುಗಿಸ್ತೀರಿ ಹೇಳಿ ನೀವು. ಎಲ್ಲೈತೆ ಇವು? ಇಲ್ಲ, ಪವನ್ ಇಲ್ಲ. CM ಬರ್ತಾರ ಅದ್ರ ಮ್ಯಾಗ. ಹಾ? 2 ದಿವಸ ಆಗ. ಹಾ? ಏ ಕ್ಯಾನ್ ಎಲ್ಲಿ ಫೋಟೋ ಕೊಟ್ಟು ನೀನು CM ಬರ್ಸಿದೇನು? ಚೇಂಜ್ ಆಫ್ ವರ್ಕ್ ಇದು ಮಾಡಿ, ಏಜೆನ್ಸಿ ಮತ್ತು ಚೇಂಜ್ ಆಫ್ ವರ್ಕ್ ಮಾಡುತ್ತೆ. ಬೇಡ ಬೇಡ. ನೀನು ಬರ್ಸಿ ಬಂದೇನ ಕರ್ನಾಟಕ ಭವನದಾಗ.
ಅದು ಒಂದಕ್ಕಾಗುತ್ತೆ ಕಾರ್ಯಕ್ರಮ. ಒಂದ್ ತಿಂಗಳದಾಗ ಮುಗಿಸ್ತೇವೆ, ಒಂದ್ ತಿಂಗಳದಾಗ ಮುಗಿಬೇಕಿದು 1.5 ಕೋಟಿ ರೂಪಾಯಿ. ಇನ್ನೇನು ಪೂಜಾ ಇಲ್ಲ, ಏನಿಲ್ಲ. ಇಲ್ಲಾಂದ್ರೆ ಚೇಂಜ್ ಆಫ್ ಅವರ ಏನ್ ದೊಡ್ಡ ಕೆಲಸ ಐತಿ, ಲೆಟರ್ ಕೊಡಿಲ್ಲ, ಅದ್ರ ಮ್ಯಾಗ ಬರೆದು ಬಿಟ್ಟಿದಾರೆ ಅವ್ರು. ಕಾಮಗಾರಿನ ಅವ್ರು ಬರೆಯುವಾಗ ಸ್ವಲ್ಪ ತಪ್ಪು ಬರೆದ್ರು, ಕಾಮಗಾರಿಯನ್ನ ಚೇಂಜ್ ಮಾಡಿ ಅಂತ ಬರೆದ್ರು. ಅದು ಇದು ಚೇಂಜ್ ಮಾಡಂತ ಬರಿಬೇಕಾಗಿತ್ತು. ಏನ್ ಆಯ್ತಪ್ಪ, ಯಾವ್ದು ಅದಾದ್ರೆ ಏನು ಇದು ಏನ್ ಮಾಡೋದೀಗ? ಯಾವಾಗ? ಏ ಯಾರು ಮಾತಾಡ್ಬೇಡ.
ए जरा गबटो.
ಪತ್ರಿಕಾ ಮಾಧ್ಯಮದಾಗ ಇವತ್ತು ಒಂದು ಪೇಪರ್ದಾಗ ನೋಡಿ, ಸದಲಗ ಬೋರ್ಗಾಂವ್ ರಸ್ತೆ ಯಾವಾಗ ಚಾಲೂ ಮಾಡೋದಂತೇಳಿ. ಸದಲಗ ಬೋರ್ಗಾಂವ್ ರಸ್ತೆ ಯಾವಾಗ ಚಾಲೂ ಮಾಡೋದಂತ ಕೇಳಿದ್ರಿ. ಒಂದು ಮಾತು ಹೇಳ್ತೀನಿ, ಎಲ್ಲ ಮಂಜೂರಾಗಿದಾವು. ಸದಲಗ ಈಗ ನಣದಿ ಕ್ರಾಸ್ದಿಂದ ನೇರ್ ತನಕ ರಸ್ತಾ ಮಾಡಿದ್ವಿ, ಮಾಡಿದೀವಿ ಇಲ್ಲ? ಕಂಪ್ಲೀಟ್ ಆಗೈತಿಲ್ಲ? ಎಲ್ಲಿ ತನಕ? ನೇಜ ತೋಲ ಏನ್ ತಗೋಬೇಕು ತಗೋ. ನೇಜ್ದಿಂದ ನಣದಿ ಕ್ರಾಸ್ದಿಂದ ನೇಜ ಗ್ರಾಮದವರೆಗೆ ರಸ್ತಾ ಪೂರ್ತಿ ಮಾಡಿದ್ವಿ. ಎರಡನೇದ ಬೇಡ್ಕ್ಯಾಳ್ ಸದಲಗ ಪೂರ್ತಿ ಮಾಡಿದ್ವಿ. ಯಾವ್ದ? ಬೇಡ್ಕ್ಯಾಳ್ ಸದಲಗ ಎಲ್ಲ ಪೂರ್ತಿ ಮಾಡಿದ್ವಿ. ಆಮ್ಯಾಗ ಇಂಗಡಿ ಶಿರಗುಪ್ಪಿ ಇಂಗಡಿ ಅದು ಪೂರ್ತಿ ಮಾಡಿದ್ವಿ. ಈಗ ಏನ್ ಇವತ್ತು ಪ್ರಶ್ನೆ ಕೇಳಿದಾರೆ ಪೇಪರ್ದವ್ರ, ಇನ್ನೂ ತನಕ ಬೋರ್ಗಾಂವದ ಯಾಕೆ ಕೆಲಸ ಪ್ರಾರಂಭ ಆಗಿಲ್ಲ ಅಂತಂದ್ರ, ಅದ ನಾವು ನೇಜ ಕಮಾನ್ ಐತಲ್ಲ, ಗೊತ್ತೈತಲ್ಲ ನೇಜ್ ಕಮಾನ್, ನೇಜ್ ಕಮಾನ್ದಿಂದ ಪೊಲೀಸ್ ಸ್ಟೇಷನ್ವರೆಗೆ, ಪೊಲೀಸ್ ಸ್ಟೇಷನ್ದಿಂದ ಸದಲ್ಗ ಬೋರ್ಗಾಂವ್ವರೆಗೆ ರಸ್ತಾ ಚಾಲೂ ಮಾಡಕ ಈಗಾಗಲೇ ನಾ ಹೇಳಿದ್ದೇನೆ. ಅಂದ್ರೆ ಸುಮ್ಮನೆ ತುಂಡು ತುಂಡು ಮಾಡೋದು ಬೇಡ, ಎಲ್ಲ ಪೂರ್ತಿ ಮಾಡು. ಆಮ್ಯಾಗ ಇದು ಭೈನಾಕೋಡಿಂದ ಸದಲಗ ಪ್ರಕಾಶ್ ವಂಟಮುತ್ತಿಗೆ ಆಗೈತೆ ಅದು SSDP ಒಳಗೆ ಆ ಕೆಲಸ. ಒಂದು ಸದಲಗ ಕಮಾಂಡ್ದಿಂದ ಎಲ್ಲಿ ತನಕ? ಸದಲಗ ಪೊಲೀಸ್ ಸ್ಟೇಷನ್ ತನಕ, ಮತ್ತು ಸದಲಗ ಪೊಲೀಸ್ ಸ್ಟೇಷನ್ದಿಂದ ಬೋರ್ಗಾಂವ್ ತನಕ ಒಂದು ರೀಚ್. ಎರಡನೇ ರೀಚ ಬೈನಾಕೋಡಿಂದ ಸದಲಗ, ಅಂದ್ರೆ ಆ ಭಾಗ ಒಂದೊಂದು ಭಾಗ ಪೂರ್ತಿ ಮಾಡ್ಕೋತ ಹೊಂಟಿದೀವಿ ನಾವು. ಈಗ ಸದಲಗ, ಈಗ ಸದಲಗದಿಂದ ಬೋರ್ಗಾಂವ್ ಮಾಡ್ರಂದ್ರ ಈ ಕಡೆ ಯಾರು ಮಾಡೋರು?
ಉಳಿದೈತಿ.
ಸದಲಗ ಕಮಾಂಡ್ದಿಂದ ರೋಡ್ ಕೆಟ್ಟೈತಿ. ಇದೆಲ್ಲ ನೀರಾವರಿ ಇಲಾಖೆಯಿಂದನೂ ಸಾಕಷ್ಟು ಕೆಲಸ ಮಾಡಿದೀವಿ ನಾವು. ಆಗಿಲ್ಲ ಅಂದ್ರೆ ಇವ್ರು ಅಟ್ಟ ಮಾಡಿಲ್ಲ. ಇವತ್ತು ನಾ ಹೇಳಿದೇನೆ ಅವ್ರಿಗೆ, CM clear ಬರ್ತಾ ಅದ್ರ ಮೇಲೆ ವರ್ಗಾಯಿಸಿ ಅಂತ ಬರ್ತಾರ. ಒಂದ್ ತಿಂಗಳು ಟೈಮ್ ಕೊಡ್ತೀವಿ, ಒಂದ್ ತಿಂಗಳ ಟೈಮ್ದಾಗ ಕೆಲಸ ಪೂರ್ತಿ ಆಗ್ಬೇಕಿತ್ತು. ಆಯ್ತಾ? 1.5 ತಿಂಗಳದಾಗ ಪತ್ರಿಕೆಗೆ ಹೇಳ್ತೀವಿ, 1.5 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಇವತ್ತ ಒಂದು ತಿಂಗಳ ಒಳಗ ಕಾಮಗಾರಿ ಮುಗಿಸ್ಲಿಲ್ಲ ಅಂದ್ರೆ ಆ ಕಾಮಗಾರಿಯನ್ನ ಏಜೆನ್ಸಿ ಬದಲಾವಣೆ ತಗೋತೀವಿ. ಟೋಟಲ್ 5 ಕೋಟಿ ಕೊಟ್ಟಿದ್ದೇವೆ ಇವ್ರಿಗೆ. ಎಷ್ಟಾಯ್ತು? ಎಷ್ಟು ತಿಂಗಳಾಯ್ತು ಕೊಟ್ಟು ನಿಮ್ಗ?
ಹಾ?
3 ತಿಂಗಳಾಯ್ತು.
3 ತಿಂಗಳಾಯ್ತು. 3 ತಿಂಗಳಾದ್ರೆ ಇನ್ನೂ ಕೆಲಸ ಮಾಡಕ್ತಾ ಇರಲಿಲ್ಲ. ಜನ ಕೇಳ್ತಾರೆ, ಯಾಕೆ ಕೆಲಸ ಮಾಡಕತ್ತಿಲ್ಲ ಅಂತ. ಅದಕ್ಕ ಒಂದು ಏನ?
ಅಪ್ರೂವಲ್ ಹೋದ ತಿಂಗಳ ಬಂದ.
ಆ?
ಅಪ್ರೂವಲ್ ಹೋದ ತಿಂಗಳು ಬಂದ. ಅಪ್ರೂವಲ್ ಹೋದ ತಿಂಗಳು.
ಅಪ್ರೂವಲ್ ಹೋದ ತಿಂಗಳು ಬಂದವ.
ನನಗೆ ಗೊತ್ತಿಲ್ಲ ಯಾವಾಗ ಬಂದೈತಿ ಅದು. ಈ ತಿಂಗಳ ಒಳಗೆ ಚಿಕ್ಕೋಡಿ ಪಟ್ಟಣದಾಗ 1.5 ಕೋಟಿ ರೂಪಾಯಿ ಕೆಲಸ ಮುಗಿಬೇಕು. ಇಲ್ಲಾಂದ್ರೆ ನಾವು ಚೇಂಜ್ ಆಫ್ ವರ್ಕ್ CM ಮುಂದೆ ತಂದೆ ನಾ ತಗೊಂಡ್ ಬಂದೀನಿ. ಮತ್ತೆ ನಿಮ್ಮ ಬಗ್ಗೆ ಹೇಳಿದ್ದೇನೆ ಸರ್, ಇಲ್ಲಿ ಯಾರೂ ಸ್ಟಾಫ್ ಇಲ್ಲ, ಏನಿಲ್ಲ, ಹಿಂಗಾಗಿ ನಮ್ಮ ಪರಿಸ್ಥಿತಿ ಅಂತೇಳಿ. ಜನ ನಮಗ್ ಕೇಳಾಕತ್ತಾರೆ, ಯಾಕೆ ಕೆಲಸ ಆಗ್ತಾ ಇಲ್ಲ ಅಂತೇಳಿ.
ಸ್ಟಾಫ್ ಇದ್ದಾರೆ ಸರ್, ಮಾಡಿಸ್ತೀನಿ ಸರ್.
2 ದಿವಸ ಮಾಡ್ತೀರಿ ಅದು 1.5 ಕೋಟಿ ಚಿಕ್ಕೋಡಿದ?
ಒಂದೂವರೆ ತಿಂಗಳ ಮಾಡಿಸ್ತೀನಿ, ಒಂದೂವರೆ.
ಒಂದ್ ತಿಂಗಳದಾಗ.
ಆಯ್ತು.
ಇವತ್ತು ತಾರೀಕು ಎಷ್ಟ? 4 ತಾರೀಕು. 4 ತಾರೀಕಿಗೆ ಮುಗಿಲಿಲ್ಲ ಅಂದ್ರ ಕೆಲಸ ಬಂದ್. ಈಗ ಎಷ್ಟು ಕೆಲಸ ಅದಾವ ಇವ್ರಿಗೆ? ಟೋಟಲ್ ನಾಲ್ಕು ಕೆಲಸ ಅದಾವ. ನಾಲ್ಕು ಕೆಲಸ ಅದಾವ. ಜಬ್ಬರ್ ಮನೆಯವರೆಗೆ ಇಂದಿರಾ ನಗರ್ ವಾರ್ಡ್ ನಂಬರ್ 14 ಅಲ್ಪಸಂಖ್ಯಾತರು ಒಟ್ಟು 1 ಕೋಟಿ 50 ಲಕ್ಷ ರೂಪಾಯಿ ಐತಿ. ನೀವು ಇಲ್ಲಂದ್ರ ನಾವು CM ಬರ್ದು ಕೊಟ್ಟಿದಾರು, ನಾವು ಚೇಂಜ್ ಮಾಡೋಕೆ ಅವ್ರ ಮುಂದೆ ಫೈಲ್ ಐತಿ.
ಆಯ್ತು ಸರ್, ಮಾಡಿಸ್ತೀನಿ.
ಏನ್ ಮಾಡ್ತೀರಿ ಸೆಕ್ಷನ್ ಆಫೀಸರ್? ಮುಂದೆ ಬರೆಯಲೆ. ಯಾವಾಗ ಮುಗಿಸ್ತೀರಿ? ಏ, ಗಡ್ಬಡಿ ಮಾಡಬೇಡಿ. ಯಾವಾಗ ಮುಗಿಸ್ತೀರಿ?
ಒಂದ್ ತಿಂಗಳೊಳಗೆ ಮುಗಿಸ್ತೇವೆ. ಒಂದ್ ತಿಂಗಳೊಳಗೆ ಮುಗಿಸ್ತೇವೆ ಸರ್.
ಹಾ, ಒಂದ್ ತಿಂಗಳದಾಗ ಮುಗಿಸ್ಬೇಕು. ಕ್ವಾಲಿಟಿ ಮೇಂಟೈನ್ ಮಾಡಬೇಕು, ಕ್ವಾಂಟಿಟಿ ಮೇಂಟೈನ್ ಮಾಡಬೇಕು, ಗಟಾರ್ ಟು ಗಟಾರ್ ತಗೋಬೇಕು ಮತ್ತು ಚರಂಡಿ ತಗೋಬೇಕು. ಆಯ್ತಲ್ಲ?
ಅದು ಬಿಟ್ಟು ಮತ್ತೆ ಫಂಡ್ ಕೊಟ್ಟಿದ್, ಮತ್ತೆ ಫಂಡ್ ಕೊಟ್ಟಿದಾರಲ್ಲ ಗಣೇಶನ ಮೊನ್ನೆ ಒಂದು 4 ಕೋಟಿ ಮತ್ತೆ 7 ಕೋಟಿ.
ಯಾವ್ದು?
4 ಕೋಟಿ ಕೆಲಸನೂ ನಡೆದವ್ರಲ್ಲ ಅದು.
ನಾವು ಬೇರೆ ರೀ, ಇವ್ರಿಗೆ ಸಂಬಂಧ ಇಲ್ಲ.
ಅದು ಹೇಳ್ಬಿಡ್ರಿ. ಇವ್ರಿಗಲ್ರಿ, ಮತ್ತೆ ಮಾಡಿದ್ದು ಅದು ಹೇಳ್ಬಿಡ್ರಿ.
ಸರ್, 4 ಕೋಟಿ ರೂಪಾಯಿದು ಇವ್ರಿಗೇನು ಕೊಟ್ಟಿಲ್ಲ. ಇವ್ರಿಗೆ ಕೊಟ್ಟದ್ದು 5 ಕೋಟಿ ಕೆಲಸ. 5 ಕೋಟಿ ಒಳಗ 1.5 ಕೋಟಿ ರೂಪಾಯಿ ಎಲ್ಲಿ ಇದಕ್ಕ ಚಿಕ್ಕೋಡಿಗೆ. ಆಮ್ಯಾಗ ಸಲಗಕ್ಕೆ ಎಷ್ಟ?
1.35, 1.35.
1.35.
ನಿಮ್ದು ಟ್ರಾನ್ಸ್ಫರ್ ಮಾಡಕ್ ಲೆಟರ್ ಕೊಟ್ಟಿದ್ದೀನಿ. ಅದ್ರ ಮ್ಯಾಗ, ಇದ್ರ ಮ್ಯಾಗ ಎರಡು ಅದಾವ ಲೆಟರ್, ಕಾಪಿ ಕೊಡ್ತೀನಿ. ಇಲ್ಲಿಂದ ಕೂಡಲೇ ವರ್ಗಾಯಿಸ್ಬೇಕು ಮತ್ತು ಈ ಕಾಮಗಾರಿಯನ್ನ ಇದು ಮಾಡ್ಬೇಕಂತ ಹೇಳಿ ಜನ ಕೇಳ್ತಾರೆ ನಮ್ಗೆ. ಒಂದ್ ತಿಂಗಳದಾಗ ಮುಗಿಸ್ಬೇಕು ಮತ್ತೆ ಇದು ಮೇಂಟೈನ್ ಮಾಡ್ಬೇಕು. ಏನ್ ಮೇಂಟೈನ್ ಮಾಡ್ಬೇಕು? ಅಂಕಲಿ ಕೂಡದಿಂದ ಜಾರಿಗಲಿ.
ಹಾಂ ಸರ್.
ಅಂಕಲಿ ಕೂಟ ಅಂದ್ರೆ?
ಇಲ್ಲ ರೀ.
ಅಂಕಲಿ ಕೋಟದಿಂದ ಜಾರಿಗರಿ ತನಕ.
ಹಾಂ ಸರ್.
ಆಮ್ಯಾಗ ಉಳಿದ ಆಚೆ ಕಡೆ 1 ಕೋಟಿ 50 ಲಕ್ಷ.
ಹೌದು.
ಒಟ್ಟೆ 2 ಕೋಟಿದು ಟೆಂಡರ್ ಕರೆದಿ ಇವತ್ತು.
ಚರ್ಚ್ ಚಿಕ್ಕೋಡಿ ಚರ್ಚ್ ಚಾಲು ಐತಿ ಟೋಟಲ್ ಸರ್. ಚಿಕ್ಕೋಡಿ ಸರ್, ಮೈನಾರಿಟಿ ಎರಡು ರೀ.
ಯಾವ್ದ?
ಚಿಕ್ಕೋಡಿ ಸರ್, ಈಗ ಮೈನಾರಿಟಿ ಸರ್.
ಕುಡಿ ಚಾಲು ಇದ್ದಿದ್ದು ರೀ ಅದು.
ಇದು ಲ್ಯಾಂಡ್ ಲ್ಯಾಂಡ್ ಆರ್ಮಿ ರೀ.
ಮೈನಾರಿಟಿದ ಐತ್ರಿ ಇದ.
ಇದು PW ಕೊಟ್ಟು ಸರ್, ಈಗ 2 ಕೋಟಿ ರೀ.
ಏರಿಯಾ
ಇದಲ್ಲ, 2 ಕೋಟಿ ಕೊಟ್ಟಿದ್ದು.
PW sir, ಅದು PW ಎರಡನೇ.
PW.